ಶಾಂತಕ, ಶಾಂತಕ, ಪೂಜಾ ಬಂದ? ಬಾ ಬಾ. ಅಲ್ಲ ಕಣ್ ಶಾಂತಕ, ನೆನ್ನೆ ಸಹ ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ ಹುಣ್ಸೆಹಣ್ಣು ಚಚ್ಚಕ್ಕೆ ಅಂದ್ಬಿಟ್ಟು ಇನ್ನು ಏನು ಏನು ಹಾಕೇ ಇಲ್ಲ ಮನೆ ಮುಂದೆ ಹುಣ್ಸೆಹಣ್ಣು ಗಿಣ್ಸೆಣ್ಣ. ಈ ಪೂಜಾ, ಮನೆ ಮುಂದ್ಗಡೆ ಚಚ್ತಿಲ್ಲ ಕಣೆ, ನಾವು ಮನೆ ಹಿಂದ್ಗಡೆ ಹಿತ್ಲಲ್ಲಿ ಹಿತ್ಲು ಬಾಗ್ಲಲ್ಲಿ ಚಚ್ತಾ ಇದ್ದೀವಿ. ನೀನು ಅಲ್ಲಿಗೆ ಬತ್ತೀಯ ಅನ್ಕೊಂಡವ. ಓ, ಹಿತ್ಲು ಬಾಗ್ಲಲ್ಲಿ ಚಚ್ತಾ ಇದ್ದೀರಾ? ಯಾಕಕ್ಕ ಮುಂದೆ ಬಾಗ್ಲಲ್ಲಿ ಚಚ್ಚಿದ್ರೆ ಜನದ ಕಣ್ ದೃಷ್ಟಿ ಆಗ್ಬಿಡ್ತಿತ್ತಾ? ಏಲೇ ಪೂಜಾ, ಕಣ್ ದೃಷ್ಟಿ ಆಗಕ್ಕೆ ಅದೇನು ರಾಶಿ ರಾಶಿ ಚಚ್ತಿದೀವೇನೆ? ಏನಿಲ್ಲ, ಹಿಂದೆನೆ ಕಿತ್ತು ತಗೊಂಬಂದೆಲ್ಲ ಹಿಂದೆನೆ ಹಾಕಿದ್ದಿದ್ದು, ಇನ್ನೇನಕ್ಕೆ ಮುಂದೆ ಕೆಳ್ಕೊಂಬರೋದು ಅಂತ ಹಿಂದೆನೆ ಚಚ್ತಿದೀವಿ. ಬಾ, ನಾಷ್ಟ ಮಾಡ್ದ? ಹ್ಞೂ ಕಣಕ್ಕ, ಆಯ್ತು ನಾಷ್ಟ. ನಾನು ಪಲಾವ್ ಮಾಡಿದ್ದೆ, ಮಾಡ್ಕೊಂಬಂದೆ. ನಿಮ್ದೆಲ್ಲ ಆಯ್ತೇನು? ಏ ಹ್ಞೂ ಕಣೆ, ಆಯ್ತು. ನಾವು ಇವಾಗೆಲ್ಲ ನಾಷ್ಟ ಗಿಷ್ಟ ಎಲ್ಲ ಮುಗಿಸ್ಕೊಂಡು ಇವಾಗ ಚಚ್ಚನ ಅಂತ ಹೋಯ್ತಿದ್ದೋ ಹಿಂದಕ್ಕೆ, ಅಷ್ಟ್ರಲ್ಲಿ ನೀನು ಬಂದೆ. ಬಾ ಹೋಗೋಣ. ಹ್ಞೂ ಸರಿ ನಡಿಯಕ್ಕ. ಓ ಪೂಜಾ, ಏನೇ ಅಪರೂಪ ಆಗ್ಬಿಟ್ಟೆ ನಮ್ಮ ಮನೆ ಕಡೆ? ಏ ಇನ್ನೇನಜ್ಜಿ, ಊರೊಳಗಡೆ ಕೆಲಸ, ನಮ್ಮನೆ ಹೆಂಗೂ ಊರಾಚೆ ಇರೋದು, ಕೆಲಸ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡೇ ಸಾಕಾಯ್ತದೆ, ಇನ್ನೇನು ಬರಲಿ ಹೇಳು. ಏ ಹೋಗ್ಲಿ ಬಿಡು, ಹೆಂಗೋ ಹುಣ್ಸೆಕಾಯಿ ಚಚ್ಚಕ್ಕೆ ಎರಡು ದಿನ ಒಪ್ಕೊಂಡಾರ ಬಂದಿದೆಯಲ್ಲ, ಬಾ ಕುತ್ಕೋ. ಅಜ್ಜಿ, ಕಟ್ಟಿ ಗಿಟ್ಟಿ ಇಟ್ಕೊಂಡಿದೀಯ, ಹುಷಾರು, ಮಕ್ಕಿ ಕೊಡ್ದ್ಬಿಟ್ಟಿಯ ಆಮೇಲೆ ನನಗೆ. ಯವ್ವ, ನಿನ್ಗೆ ಯಾಕೆ ಹೊಡಿಲಿ? ಹುಣ್ಸೆಹಣ್ಣು ಚಚ್ಚಿಸ್ಕೊಳಕ್ಕೆ ಅಂತ ಕರೆಸ್ಕೊಂಬಿಟ್ಟು ನಿನಗೆ ಹೊಡೆದು ಕಳಿಸ್ತೀನ ನಾನು? ಏ ಬಿಡಿಯತ್ತೆ, ಅವಳು ಗೊತ್ತಲ್ಲ ಮಾತಾಡೋದವಳು, ತಮಾಷೆಗೆ ಮಾತಾಡ್ತಾಳ ಅವಳು. ಏ ಚಚ್ಚೆ ಬಿರ್ಬಿರ್ನೆ. ಅಕ್ಕೋ ಚಚ್ಚನ ಮೊದಲು ಒಂದು ಗ್ಲಾಸ್ ಜ್ಯೂಸ್ ಗೀಸ್ ಮಾಡ್ಕೊಂಬರೋಗಕ್ಕೋ. ಎಲ್ಲ ಇವಳ ಬಂದಿನ್ನೂ ಕೆಲಸನೇ ಸ್ಟಾರ್ಟ್ ಮಾಡಿಲ್ಲ, ಆಗಲೇ ಜ್ಯೂಸ್ ಬೇಕು ಅಂತೀಯಲ್ಲೇ ಪೂಜಾ. ಏ ಅಜ್ಜಿ, ನಿನಗೆ ಗೊತ್ತಾಗಲ್ಲ, ಸುಮ್ಮನಿರು. ಜ್ಯೂಸ್ ಕುಡಿದ್ರೆ ಎನರ್ಜಿ ಬರ್ತದೆ, ಎನರ್ಜಿ. ಬೇಗ ಬೇಗ ಚಚ್ ಚಚ್ ಬಿಸಾಕ್ಬೋದು. ಲೇ ಪೂಜಾ, ಸುಮ್ಮನೆ ಆಟ ಆಡ್ಬೇಡ ನೀನು, ಸುಮ್ಮನೆ ಚಚ್ಚು ಬಿರ್ಬಿರ್ನೆ. ಹ್ಞೂ ಸರಿ ಆಯ್ತು ಬಿಡಕ್ಕ. ಮತ್ತೆ ಇನ್ನೇನ ಪೂಜಾ, ಏನು ಮಾಡಿದ್ದೆ ನಾಷ್ಟವಾ ಬೆಳಗ್ಗೆ? ಏ ನಾನು ಪಲಾವ್ ಮಾಡಿದ್ದೆ ಕಣಜ್ಜಿ, ಹೆಂಗೂ ಮಧ್ಯಾಹ್ನಕ್ಕೂ ಆಯ್ತದೆ ಅಂದ್ಬಿಟ್ಟು ಪಲಾವ್ ಮಾಡಿಟ್ಬಿಟ್ಟು ಬಂದಿದ್ದೀನಿ ತಿಂದ್ಬಿಟ್ಟು. ನಿಮ್ದೇನು ನಾಷ್ಟ? ಏ ನಮ್ಮದು ಆ ಶಾಂತ ದೋಸೆ ಮಾಡಿದ್ಲು. ಓ ದೋಸೆ ಮಾಡಿದ್ದ ಶಾಂತಕ್ಕ, ಹೇಳೋದಲ್ವಾ ನನಗೆ ದೋಸೆ ಅಂದರೆ ಇಷ್ಟ, ಹಂಗೆ ಬತ್ತಿದ್ದೆ, ಇಲ್ಲೇ ತಿನ್ನಿವೆ. ಲೇ ಪೂಜಾ, ನಿನ್ನೆನೆ ಕರೀಲಿಲ್ವ ನಿನ್ನ? ನಮ್ಮನೇಲೆ ನಾಷ್ಟ ಮಾಡಿವಂತೆ ಬಾ ಹತ್ತು ಗಂಟೆಗೆ ಅಂತ ಕರ್ದಿದ್ದೀನಿ, ತಿರ್ಗಾ ಇವಾಗ ಈಗ ಉಲ್ಟಾ ಮಾತಾಡ್ತೀಯಾ?
ಏ ಅಕ್ಕೋ, ನೀನು ನಾಷ್ಟ ಮಾಡಿವ ಬಾರೆ ಅಂತ ಕರ್ದೆ, ನಾನು ದೋಸೆ ಮಾಡ್ತೀನಿ ಬಾರೆ ಅಂತ ಕರ್ದ ಇಲ್ಲ ತಾನೆ? ದೋಸೆ ಅಂತ ಹೇಳಿದ್ರೆ ನಾನು ಪಲಾವೇ ತಿಂತಿರ್ಲಿಲ್ಲವ, ಹಂಗೆ ಬರೀವೆ. ಯವ್ವ ತಾಯಿ, ಆಯ್ತು ಕಣೆ, ನಂದೇ ತಪ್ಪು. ಇವಾಗೇನು ದೋಸೆ ಮಾಡ್ಕೊಡ್ಲ ಇನ್ನೆರಡ? ತಿಂದ್ಬಿಟ್ಟು ಆಮೇಲೆ ಚಚ್ತೀಯೇನು? ಏ ಅಕ್ಕೋ, ನಾನು ಪಲಾವ ಚೆನ್ನಾಗಿ ಮಾಡಿದ್ದೆ, ನಾನು ಹೊಟ್ಟೆ ತುಂಬ ತಿಂದ್ಬಿಟ್ಟು ಬಂದಿದ್ದೀನಿ. ಇವಾಗ ತಿರ್ಗಾ ದೋಸೆ ತಿನ್ನು ಅಂದರೆ ಹೆಂಗೆ ತಿನ್ನಲಿ? ಈಗ ಬೇಡ ಬಿಡು. ಏ ಇರ್ಲಿ ತಿನ್ನೆ ಪೂಜಾ, ಏನು ನೀನು ತಿಂದು ಬಂದಾಗಲೇ ಅರ್ಧ ಗಂಟೆ ಆಗದೆ, ಅಲ್ಲಿಂದ ನಡ್ಕೊಂಬರೋ ಅಷ್ಟರಲ್ಲಿ ಅರ್ಧ ಪಲಾವೇ ಕರ್ಗೋಗಿರ್ತದೆ. ತಿನ್ನು ಎರಡು ದೋಸೆ. ಏ ಇಲ್ಲ ಕಣಜ್ಜಿ, ಇವಾಗ ಬೇಡ, ನನಗೆ ಮಧ್ಯಾಹ್ನದ ಊಟಕ್ಕೆ ಬೇಕಾದ್ರೆ ಒಂದು ನಾಲ್ಕು ದೋಸೆನೇ ಕೊಟ್ಬಿಡಿವ್ರ ಬಿಡಿ. ಆಯಿತು, ನಿನಗೆ ಮಧ್ಯಾಹ್ನಕ್ಕೆ ದೋಸೆನೇ ಮಾಡ್ಕೊಡ್ತೀನಿ. ಇವಾಗ ಒಂಚೂರು ಬೇಗ ಬೇಗ ಕೆಲಸ ಮಾಡವ, ಮಾತು ಕಮ್ಮಿ ಮಾಡ್ಬಿಟ್ಟು. <laughs> ಆಯ್ತು ಬಿಡಕ್ಕು. ಏ ಇರ್ಲಿ ಬಿಡ ಶಾಂತ, ನಮಗೂ ಮಾತಾಡ್ದಂಗೆ ಕೆಲಸ ಮಾಡಿದ್ರೆ ಕೆಲಸ ಬೇಗ ಬೇಗ ಹೋಗಲ್ಲ, ಬೇಜಾರಾಯ್ತದೆ. ಇವಳು ಹೆಂಗೋ ಜಾಸ್ತಿ ಮಾತಾಡ್ತಾಳೆ, ಒಂಚೂರು ಮಾತಾಡಲಿ ಸುಮ್ಮನಿರು. ಹ್ಞೂ ಅದು ಸರಿ ಕಣತ್ತೆ, ಇವಳು ಒಂಚೂರು ಮಾತು ಜಾಸ್ತಿನೇಯಾ, ಆಮೇಲೆ ಮಾತು ಜಾಸ್ತಿ ಆಡ್ಕೊಂಡು ಕೆಲಸ ಕಮ್ಮಿ ಆದರೆ ಎರಡು ದಿನ ಚಚ್ಚ ಉಣ್ಸೋಣ, ನಾಲ್ಕು ದಿನ ಚಚ್ಚಬೇಕಾಯ್ತದೆ. ಅದಕ್ಕೆ ಬಿರ್ಬಿರ್ ಮಾಡಲಿ ಅಂತ ಹೇಳ್ದೆ ಕಣತ್ತೆ. ಏ ಶಾಂತಕ್ಕ, ನಾನು ಮಾತು ಎಷ್ಟು ಆಡ್ತೀನೋ ಕೆಲಸನ ಆದರೆ ಎರಡರಷ್ಟು ಮಾಡ್ತೀನಿ, ನಿನಗೆ ಗೊತ್ತಿಲ್ಲ ಅಷ್ಟೇಯ, ಸುಮ್ಮನಿರು. <laughs> ಹೌದೇನೆ ಪೂಜಾ? ಹ್ಞೂ ಕಣಜ್ಜಿ, ಇವಾಗ ಮಾಡ್ತೀನಲ್ಲ ಗೊತ್ತಾಯ್ತದ ನಿಮಗೆ. ಅಲ್ಲ ಅದು ಸರಿ ಕಣೆ ಪೂಜಾ, ಏನೋ ನಿಮ್ಮ ಅತ್ತೆಗೂ ನಿಮಗೂ ಜಗಳವಂತೆ? ನಾನು ಹೋದ ವಾರ ಏನೋ ಜೋರ್ ಜೋರಾಗಿ ಜಗಳ ಆಡ್ತಿದ್ರಂತೆ, ಯಾಕೆ ಏನಾಯ್ತು? ಏ ಅಜ್ಜಿ, ಏ ನಮ್ಮ ಅತ್ತೆಗೊಂಥರ ಅವಾಗವಾಗ ಹಂಗೆಯ, ದೇವರು ದೆವ್ವ ಏನು ಬರ್ತದೋ ಗೊತ್ತಾಗಲ್ಲ, ಹಂಗೆ ಆಡ್ತಾ ಇರ್ತದೆ. <laughs> ಯಾಕೆ ಪೂಜಾ ಏನಾಯ್ತೆ? ಏ ಶಾಂತಕ್ಕೂ, ಓ ಶನಿವಾರ ನಮ್ಮ ಮನೆಯವರು ಒಂದು ಕೆ ಜಿ ಮಟನ್ ತಂದಿದ್ರು. ಓ ಶನಿವಾರದ ಹಿಂದಿನ ದಿನ ಶುಕ್ರವಾರ ನಾನು ಉಪ್ಸಾರು ಮಾಡಿದ್ದೆ ಕಣಕ್ಕ. ಈ ಅಮ್ಮ ಮಟನ್ ಸಾರು ಹಾಕೊಳ್ಳೋದ್ರ ಬದಲು ಉಪ್ಸಾರು ಹಾಕೊಂಬಿಟ್ಟದೆ. ನನಗೆ ಉಪ್ಸಾರು ಇಕ್ಕವಳೆ ಮಟನ್ ಸಾರು ಹಾಕಿಲ್ಲ ಅಂತ ಎದ್ದು ಬಿಡೋದ ಜಗಳಕ್ಕೆ. ಅಲ್ಲ ಕಣೆ ಪೂಜಾ, ಮಟನ್ ಸಾರು ಮಾಡಿದೀಯಾ ಅಂದಮೇಲೆ ಉಪ್ಸಾರು ನೀನು ಯಾಕೆ ಇಕ್ಕೊಂಡಿದ್ದೆ? ಅದನ್ನು ಚಲ್ ಬಿಡೋದಲ್ವಾ? ಏ ಅಕ್ಕೋ, ಉಪ್ಸಾರು ಚೆನ್ನಾಗಿತ್ತು, ನಾನು ಸೋಮವಾರದವರೆಗೂ ಇರ್ತದೇನೋ ಇಕ್ಕನ ಫ್ರಿಜ್ಜಲ್ಲಿ ಅಂತ ಇಕ್ಕಿದ್ದೆ. ಈ ಅಮ್ಮನ ಕಣ್ ಕಾಣಿಸ್ದಿರಾ ಮಟನ್ ಸಾರು ಹಾಕೊಳ್ಳೋದ್ರ ಬದಲು ಉಪ್ಸಾರು ಹಾಕೊಂಬಿಟ್ಟವಳೆ. ಹಾಕೊಂಬಿಟ್ಟು ಕುತ್ಕೊಂಬಿಟ್ಟು ಹಂಗೆ ಬೈಯೋದ. ನನಗೆ ಕೇಳಿದ್ರೆ ನಾನು ಹಾಕ್ತಿದ್ನವ್ವ.
<laughs> ಅಲ್ಲ ಕಣೆ ಪೂಜಾ, ಶುಕ್ರವಾರದ ಉಪ್ಸಾರನ್ನ ನೀನು ಸೋಮವಾರ ತಿನ್ನಕ್ಕೆ ಇಕ್ಕೊಂಡಿದ್ದೇನೆ. ಆ ನೀನು ಕಮ್ಮಿ ಆದವಳಲ್ಲ ಬಿಡೆ. ಅಜ್ಜಿ, ಇದ್ರಲ್ಲಿ ನಂದೇನಜ್ಜಿ ತಪ್ಪದೆ? ನಾನು ಮಟನ್ ಸಾರು ಇಕ್ಕಿದ್ದೆ, ಉಪ್ಸಾರು ಇಕ್ಕಿದ್ದೆ. ಆ ಅಮ್ಮಂಗೆ ಕೇಳಕ್ಕೆ ಬಾಯಿ ಇರಲಿಲ್ಲ, ಸಿಕ್ಕಿದ ಸಾರನ್ನ ಹಾಕೊಂಬಿಟ್ಟು ನನಗೆ ಮಟನ್ ಸಾಂಬಾರು ಇಕ್ಕಿಲ್ಲ ಅಂತ ಜಗಳ ಆಡಿದ್ರೆ ಯಾರು ಕೇಳ್ಬಿಡ್ತಾರೆ? ಓ, ನಿನಗೂ ನಿಮ್ಮ ಅತ್ತೆಗೂ ಸರಿಯಾಗದ್ ಬಿಡವ. ವಾರದಲ್ಲಿ ನಾಲ್ಕು ದಿನ ಜಗಳ ಆಡಿಲ್ಲ ಅಂದ್ರೆ ನಿಮ್ಮಿಬ್ರಿಗೂ ತಿಂದಿದ್ದೇ ಅರಗಲ್ಲ. ಓ, ಇದೇನಜ್ಜಿ ಹಿಂಗೆ ಹೇಳ್ಬಿಟ್ಟೆ? ಸುಮ್ ಸುಮ್ಮನೆ ಯಾರ ಜಗಳ ಆಡ್ತಾರ? ಏನೋ ಒಂದು ಕಾರಣ ಇರ್ತದವ. ಏ ಪೂಜಾ, ನಿನಗೆ ಕಾರಣ ಏನು ಬೇಕಿಲ್ಲ ಬಿಡು. ನೀನು ಏನಾರ ಒಂಚೂರು ಸಿಕ್ಕಿದ್ರೆ ಸಾಕು, ನೀನು ಬಿಡ್ತೀಯ? ನೀನು ಊರು ಜನನ್ನೇ ಬಿಡಲ್ಲ, ಇನ್ನು ನಿಮ್ಮ ಅತ್ತೆನ ಬಿಡ್ತೀಯನೇ? ಏ, ನೀನೇನು ಶಾಂತಕ್ಕ ಅಜ್ಜಿ ಹೇಳ್ದಂಗೆ ಹೇಳ್ತೀಯ? ನಾನೇನು ಸುಮ್ಮ ಸುಮ್ಮನೆ ಜಗಳಕ್ಕೆ ಹೋಗ್ತೀನಿ ಆಯಮ್ಮನ ಮೇಲೆ? ಏನಾರ ಒಂದು ಕಾರಣ ಹುಡಿಕೊಂಡು ಕಾಲು ಕೆರ್ಕೊಂಬಂದ್ರೆ ನಾನೇನು ಮಾಡೋಕ್ಕಾಯ್ತದೆ? ಏ ಹೋಗ್ಲಿ ಬಿಡೆ ಪೂಜಾ, ಎಲ್ಲಾರ ಮನೇಲೂ ಇದ್ದಿದ್ದೆಯ, ಏನ್ ನಿಮ್ಮ ಮನೆ ಏನು ಹೊಸ್ದಲ್ಲ ಬಿಡು, ಹೋಗ್ಲಿ. ಏ ಆದ್ರೂ ಬಿಡಜ್ಜಿ, ನೀನು ಪುಣ್ಯವಂತೆ. ಶಾಂತಕ್ಕನಂತ ಒಳ್ಳೆ ಸೊಸೆನ ಪಡ್ಕೊಂಡಿದ್ಯಾ. ಯಾವತ್ತೂ ಶಾಂತಕ್ಕ ಯಾವತ್ತೂ ಜಗಳ ಗಿಗಳ ಎಲ್ಲ ಏನು ಮಾಡಕ್ಕೆ ಬಂದಿಲ್ಲ ನಿನ್ನ ಮೇಲೆ. ಪಾಪ ಏನಂದ್ರು ಅನ್ನಿಸ್ಕೊತದೆ. ಲೇ ಪೂಜಾ, ನಮ್ಮ ಶಾಂತನು ಒಳ್ಳೆಯವಳೆಯ. ನಿನ್ನಂಗೆ ಬಾಯಿ ಮುಂದಾದ್ರೆ ಎಲ್ಲ ಸೊಸೆಯರು ಹಿಂಗೆ ನಿನ್ನಂಗೆ ಆಡೋದು. ತಾಳ್ಮೆಯಿಂದ ಇರಬೇಕು ಹೊಸಿ. ಅಯ್ಯೋ ಸುಮ್ಮನಿರಜ್ಜಿ, ತಾಳ್ಮೆ ತಾಳ್ಮೆ ಅನ್ಕೊಂಡು ಹೋದ್ರೆ ಎಲ್ಲದಕ್ಕೂ ಬೈಸ್ಕೋಬೇಕಾಯ್ತದೆ. ಅದಕ್ಕೆ ನಾನು ಅಲ್ಲಿಂದ ಅಲ್ಲಿಗೆ ಎಲ್ಲ ಹೇಳ್ಬಿಡ್ತೀನವ್ವ. ಸರಿ ಆಯ್ತು ಬಿಡವ್ವ, ಇದರಲ್ಲಿ ಯಾರು ತಪ್ಪು ಯಾರು ಸರಿ ಅಂತ ನಾವೇನು ಹೇಳೋಕ್ಕಾಯ್ತದೆ. ಇವಾಗ ಹುಣ್ಸೆಹಣ್ಣು ಚಚ್ಚಿ ಮುಗ್ಸೋಣ, ಆಮೇಲೆ ಮಾತಾಡೋಣ ಬಿಡು, ಹೋಗ್ಲಿ. ನೀನು ಯಾಕೆ ಬೇಜಾರು ಮಾಡ್ಕೋತೀಯ? ಸರಿ ಫ್ರೆಂಡ್ಸ್, ನಾವು ಹುಣ್ಸೆಹಣ್ಣು ಚಚ್ಚಬೇಕು, ಈ ಎರಡು ದಿನದಲ್ಲೇ ಮುಗಿಸ್ಬೇಕು ಅನ್ಕೊಂಡಿದ್ದೀವಿ. ಹಿಂಗೆ ಮಾತಾಡ್ಕೊಂಡು ಕುತ್ಕೊಂಡ್ರೆ ಹುಣ್ಸೆಹಣ್ಣು ಚಚ್ಚಕ್ಕಾಗಲ್ಲ. ನೀವೆಲ್ಲರೂ ನಮ್ಮ ವೀಡಿಯೋಸ್ನ ನೋಡಿ ಇದೇ ಥರ ಸಪೋರ್ಟ್ ಮಾಡಿ. ಹಾಗೆ ದಯವಿಟ್ಟು ನಮ್ಮ ಚಾನಲ್ಗೆ subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ.